ತಲೆ ಕೆಡ್ಸ್ಕೊಂಬಾರ್ದು. ಯಾಕೆ ಗಿಲ್ಲಿಗೆ ಸಪೋರ್ಟರ್ಸ್ ಯಾರು ಇಲ್ವೇನ್ರಿ ಹೊರಗಡೆ?
ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
ಕೆಲವು ನೆಂಟರುಗಳಿರ್ತಾರೆ ನೋಡಿ, ಹತ್ರದಲ್ಲಿರೋರೇ ಸಹಿಸಲ್ಲ, ದೂರದಲ್ಲಿರೋರೆಲ್ಲ ನಮ್ಮನ್ನ ಹೊಗಳಿ ಮೆಚ್ಕೊಂತಿರ್ತಾರೆ, ಬಟ್ ಹತ್ರದಲ್ಲಿರೋರನ್ನೇ ನಮ್ಮನ್ನ ಸಹಿಸ್ಕೊಳ್ಳಲ್ಲ. ಸೊ ಆ ಥರದ ಕ್ಯಾಟಗರಿ ಅನ್ಸುತ್ತೆ ಈ ಹುಡುಗಿ. ಯಾಕಂದ್ರೆ ಅವ್ರ ಜೊತೆನೆ ಶೋ ಅಲ್ಲಿ ಮುಗಿಸ್ಕೊಂಡು gilli ಅವರು ಪಾಪ ಇಲ್ಲಿಗೆ ಬಂದಿರೋದು. ಸೊ ಅವ್ನ ಬಗ್ಗೆ ನೇರವಾಗಿ ಒಂದೆರಡು ಮಾತಾಡಾಗಿದ್ರೆ ಏನಮ್ಮ ಆಗೋಯ್ತಿತ್ತು? ಅದೇ ಗಗನ gilli ಬಿಟ್ಟು ಬೇರೆ ಜೊತೆ ಕಾಮಿಡಿಯನ್ ಜೊತೆ ಕಾಂಬಿನೇಷನ್ ಆಗಿದ್ರೆ ಈ ಪಾಪ್ಯುಲಾರಿಟಿ ಅವ್ರು ಖಂಡಿತ ಸಿಕ್ತಿರ್ಲಿಲ್ಲ. ಅದನ್ನ ಹುಡುಗಿ ಅರ್ಥ ಮಾಡ್ಕೊಂತಿಲ್ಲ. ಜನ ಗಿಲ್ಲಿಯಿಂದ ಬೆಳೀತಾ ಇದೆ ಅಂತ ಯಾರು ಹೇಳಿದ್ರೆ ಆ ಹುಡುಗಿ ಸಹಿಸಕ್ ರೆಡಿ ಇಲ್ಲ ಅದನ್ನ. ಯಾಕಂದ್ರೆ ನನ್ನ ಟ್ಯಾಲೆಂಟ್ ಇಂದ ನಾನು ಬೆಳೆದಿದ್ದೀನಿ, ಅವನಿಂದ ಏನಲ್ಲ ಅನ್ನೋದು ಹುಡುಗಿ ಮನ್ಸಲ್ಲಿ ಕೂತ್ಬಿಟ್ಟಿದೆ. ಸೊ ಹಂಗಾಗಿ ನೀವು ಹೋಗ್ಬಿಟ್ಟು ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಯಾರು ಚೆನ್ನಾಗ್ ಆಡ್ತೀರಾ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತಾರೆ. ಮತ್ತೆ gilli ಗೆಲ್ಬೇಕಂದ್ರೆ ಯಾರು ಚೆನ್ನಾಗ್ ಆಡ್ತಾರೆ ಅವ್ರು ಗೆಲ್ಲಿ ಅಂತಾರೆ. ಮತ್ತೆ ಬಿಗ್ ಬಾಸ್ ನೋಡ್ತೀರಾ ಅಂದ್ರೆ ನಾನು ಬಿಗ್ ಬಾಸ್ ಒಳಗಡೆ ಹೋಗೇ ಇಲ್ವಲ್ಲ ಅಂತಾರೆ. ಈ ತರದ ಹುಡುಗಿರ್ನೆಲ್ಲ ಇಗ್ನೋರ್ ಮಾಡಿ ಬಿಸಾಕ್ತಾ ಇರಬೇಕು. ತಲೆ ಕೆಡ್ಸ್ಕೊಂಬಾರ್ದು. ಯಾಕೆ ಗಿಲ್ಲಿಗೆ ಸಪೋರ್ಟರ್ಸ್ ಯಾರು ಇಲ್ವೇನ್ರಿ ಹೊರಗಡೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲೇನ್ ಮೇಲೆ ಇಡ ನೋಡ್ತಾ ಇದ್ರಲ್ಲ ನಮ್ಮ ಗಗನ ಅವರು, ಗಗನ ಅವರಿಗೆ ಕೆಲವೊಬ್ಬರು ಕ್ವಶನ್ ಕೇಳ್ತಾ ಇದಾರೆ. ಏನಪ್ಪಾ ಅಂದ್ರೆ ನಿಮ್ ಪ್ರಕಾರ ಬಿಗ್ ಬಾಸ್ ಮನೇಲಿ ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, gilli ನಿಮ್ ಫ್ರೆಂಡು ಚೆನ್ನಾಗ್ ಆಡ್ತಾ ಇದಾರ ಇಲ್ಲ ಹೇಳು ಅಂತಂದ್ರೆ, ಇವ್ ಅಮ್ಮನ ಬಾಯಲ್ಲಿ gilli ಚೆನ್ನಾಗ್ ಆಡ್ತಾ ಇದಾರ ಅಂತ ಮಾತೇ ಬರ್ಲಿಲ್ಲ ಗುರು. ಇವ್ರಿಗೆ ಬೆಳೆಯುವಾಗ ಮಾತ್ರ gilli ಬೇಕಾಗಿತ್ತು. ಮೇಡಮ್ ಅವರೇ, ಗಗನ ಮೇಡಮ್ ಅವರಿಗೆ ನಿಮ್ಗೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ಗಗನ ಅಂತ ಯಾರಿಗೂ ಗೊತ್ತೇ ಇರ್ಲಿಲ್ಲ ಇಡೀ ಕರ್ನಾಟಕದಲ್ಲೇ, ಆಯ್ತಾ? ನಮ್ಮ gilli ಬಂದ ಮೇಲೆ gilli ಗಗನ ಅಂತ ಸುಮಾರು ಜನ ಕಡೆ ಫೇಮಸ್ ಆಗಿದ್ದು ನೀವು. ಆ ಗಿಲ್ಲಿದು ಸ್ವಲ್ಪ ರೆಸ್ಪೆಕ್ಟ್ ಇಡೋದ್ ಕಲೀರಿ. ಇನ್ನೊಂದ್ ಏನ್ ಹೇಳ್ತೀರಾ ಅಂದ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರಿಗ್ ವಿಶ್ವಾಸ ಮಾಡ್ತೀರಾ ಅಂದ್ರೆ ಎಲ್ರಿಗೂ ವಿಶ್ವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನೀವ್ ಯಾರಿಗೂ ಮಾಡಲ್ಲ, ನನ್ಗೆ ಗೊತ್ತೈತೆ. ಇನ್ನೊಂದೇನಪ್ಪಾ ಅಂದ್ರೆ gilli ಹೆಂಗ್ ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇದಾರ ಒಳಗಡೆ ಅಂತ ಕೇಳಿದಾಗ ನೀವೇನ್ ಹೇಳ್ತೀರ ಅಂದ್ರೆ ನಾನು ಒಳಗಡೆನೆ ಹೋಗಿಲ್ಲ, ನನ್ಗೇನ್ ಗೊತ್ತಾಗುತ್ತೆ ಅಂತ. ಮೇಡಮ್ ಅವ್ರೆ, ನೀವು ಒಳಗಡೆ ಹೋಗೋದು ದೊಡ್ಡ ವಿಷಯ ಅಲ್ಲ, ಇಲ್ಲ ಆಚೆನೆ ನಿಮ್ಗೆ ಗೊತ್ತಿದೆ gilli ಹವಾ ಏನು ಅಂತ, ಆಯ್ತಾ? ಎಲ್ಲಿ ಯಾ ಕಮೆಂಟ್ ಅಲ್ಲಿ ನೋಡಿದ್ರೆ gilli gilli gilli. ನಿಮ್ಗೆ ಬೆಳೆಯುವಾಗ ಮಾತ್ರ gilli ಹೆಸರು ಬೇಕಾಗಿತ್ತು, ಇವಾಗ ಬೆಳೆದ್ ನಿಂತ್ಕೊಂಡ್ರೆ ಇವಾಗ gilli ಹೆಸರು ಬೇಕಾಗಿಲ್ಲ ನಿಮ್ಗೆ. ಒಂದಾದ್ರೂ ಬಾಯಲ್ಲಿ ಬಂತ ನಿಮ್ಗೆ gilli ಗೆಲ್ಬೇಕು, ನನ್ಗೂ ಒಂದು ಫ್ರೆಂಡು ಅಂತ ಒಂದ್ ಚೂರಾದ್ರೂ ಮಾತಾಡಿದ್ರ, ಅದು ಮಾತಾಡಿದ್ರೆ ನೀವೆಲ್ಲೋ ಇನ್ನೂ ಮೇಲ್ ಹೋಗ್ತಿದ್ರಿ, ಅದೆಲ್ಲ ವೇಸ್ಟ್ ಮಾಡ್ಕೊಂಡ್ರಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Bye friends.
Guys, ಮೊದ್ಲು ಈ ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ರೋಸ್ಟ್ ಮಾಡೋಣ.
ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಮೇಡಮ್ ನಿಮ್ಗೆ?
ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
ಗೈಸ್, ಚೆನ್ನಾಗ್ ಆಡ್ತಾರೋದು ಯಾರು ಅಂತ ಅಕ್ಕಂಗೆ ಇನ್ನೂ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
ನಾವೆಲ್ಲ gilli gilli ಅಂತ ಬಿಟ್ಟು ನಿಮ್ಮ ಫ್ರೆಂಡ್ ಏನು gilli ಏನಾರ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ನಾನು ಯಾವ ಆ ವಿಶ್ ಎಲ್ಲರಿಗೂ ಮಾಡ್ತೀನಿ, ಚೆನ್ನಾಗಿ ಆಡೋರ್ಗೆ ಎಲ್ಲರಿಗೂ ವಿಶ್ ಮಾಡ್ತೀನಿ.
ಅಲ್ಲಿ ಎಲ್ಲರೂ ಚೆನ್ನಾಗ್ ಆಡ್ತಾ ಇಲ್ಲ, ಎಲ್ರಿಗಿಂತ gilli ಚೆನ್ನಾಗ್ ಆಡ್ತಾ ಇದಾರೆ. ಅವನ್ಗೆ ವಿಶ್ ಮಾಡ್ಬಿಡಿ.
ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
gilli ಆಟ ನೋಡಿ ನಿಮ್ಗೆ ಹೆಂಗ ಅನ್ಸ್ತು ಮೇಡಮ್ ಒಳಗಡೆ?
ನಾನು ಒಳಗಡೆ ಹೋಗಿಲ್ಲ ಸರ್.
ನೀವ್ ಈ ತರ ಮನಸ್ಥಿತಿ ಯಾವಾಗ್ಲೂ ಇಟ್ಕೊಂಡಿದ್ರೆ ಒಳಗಡೆ ಹೋಗೋದಕ್ಕೂ ಆಗಲ್ಲ.
ಬಿಗ್ ಬಾಸ್ ನೋಡ್ತಾ ಇಲ್ಲ ಮೇಡಮ್ ನೀವು?
ಕ್ಲಿಪ್ಸ್ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದೀನಿ ಫೋನಲ್ಲೆಲ್ಲ.
ಅಕ್ಕ, ಕ್ಲಿಪ್ಪಿಂಗ್ಸ್ ನೋಡೋದೆಲ್ಲ ಇಂಪಾರ್ಟೆಂಟು. ಆ ಕ್ಲಿಪ್ಪಿಂಗ್ಸ್ ಅಲ್ಲಿ ಯಾರು ನಿಮ್ನ ಜಾಸ್ತಿ ತಲೆ ಕೆಡಿಸ್ತಾ ಇದಾರೆ ಅನ್ನೋದೇ ಇಂಪಾರ್ಟೆಂಟು.
ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
gilli ಆಟ ನೋಡಿ ನಿಮ್ಗೆ ಹೆಂಗ ಅನ್ಸ್ತು ಮೇಡಮ್ ಒಳಗಡೆ?
ಅಕ್ಕ, ನೀವು ನಂಬ್ತೀರಾ ಬಿಡ್ತೀರಾ ನನಗ್ ಗೊತ್ತಿಲ್ಲ, ಇವತ್ ನಿಮ್ನ ನಾನು ಗಗನ ಅಂತ ಕಂಡಿಡಿತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಆ ಗಿಲ್ಲಿನೇ ಅನ್ನೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ಒಬ್ಳು ದೊಡ್ಡ ಸೆಲೆಬ್ರಿಟಿ ಏನೋ ಹೇಳ್ತಾಳೆ, ಒಂದ್ ಸ್ವಲ್ಪ ಕೇಳಿಸ್ಕೊ ಬನ್ನಿ ಹಂಗೇನೆ.
gilli gilli ಅಂತ ಬಿಟ್ಟು ನಿಮ್ಮ ಫ್ರೆಂಡ್ ಏನು gilli ಅನ್ನೋ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ನಾನು ಯಾವಾಗ ಆ ವಿಶ್ ಎಲ್ಲರಿಗೂ ಮಾಡ್ತೀನಿ. ಚೆನ್ನಾಗಿ ಆಡೋರ್ಗೆ ಎಲ್ಲರಿಗೂ ವಿಶ್ ಮಾಡ್ತೀನಿ. ಯಾರು ಚೆನ್ನಾಗಿ ಆಡ್ತಾರೋ ಅವ್ರು.
gilli ಆಟ ನೋಡಿ ನಿಮ್ಗೆ ಹೆಂಗ್ ಅನ್ಸ್ತು ಮೇಡಮ್ ಒಳಗಡೆ?
ನಾನು ಒಳಗಡೆ ಹೋಗಿಲ್ಲ ಸರ್, ನೋಡ್ತಾ ಇಲ್ಲ ನಾನು.
ಮೇಡಮ್ ನೀವು.
ಅವರು ನಿಮ್ ಫ್ರೆಂಡ್ gilli ಒಳಗಡೆ ಇದ್ದಾನೆ, ವಿಶ್ ಮಾಡಲ್ವಾ ಅಂದ್ರೆ ಯಾರು ಚೆನ್ನಾಗ್ ಆಡ್ತಾರ ಅವ್ರಿಗೆ ವಿಶ್ ಮಾಡ್ತೀನಿ ಅಂತ ಹೇಳಲ್ಲ. ಅವ್ರಿಗೆ ಎಷ್ಟು ಗಿಲ್ಲಿಯಿಂದ ಡಿ ಕೆ ಡಿ ಭರ್ಜರಿ ಬ್ಯಾಚಲರ್ಸು, ಆ gilli ನೇಮಲ್ಲಿ ಕಾಮಿಡಿಯಲ್ಲಿ ಇವಳು ಬೆಳೆದು ನೇಮ್ ಹಿಟ್ಟಾಗಿ ಇವಾಗ ಏನೋ ಒಂದ್ ಸ್ವಲ್ಪ ಒಂದ್ ಲೆವೆಲ್ ಬಂದಿನ ಅಂದ್ಬಿಟ್ಟು ಎಲ್ಲಿ ತುಣಿಬೇಕು, ಯಾರನ್ನ ಬೆಳೆಸ್ಬೇಕಂತ ನೋಡ್ತಾ ಇದಾರೆ. ನಿಂದು ಆಟೋಗಳನ್ನೆಲ್ಲ ದುರಹಂಕಾರ ಆಟಿಟ್ಯೂಡ್ ಎಲ್ಲ ನೋಡ್ತಾ ಇದಾರೆ. ನೀನು ಯಾರು ಒಳಗಡೆ ಆಟ ಆಡ್ತಾರ ಏನು ವಿಶ್ ಮಾಡೋದು ಬೇಡ, ಫೈನಲ್ ಗೆಲ್ಲೋದು ಗಿಲ್ಲಿನೇ. ಕಪ್ಪಿಟ್ಕೊಂಡ್ ಬರ್ತಾನಲ್ಲ ಹೊರಗಡೆ, ಆ ಈಗ ಏನ್ ಉರ್ಕೊಂಡಿದ್ಯಲ್ಲ ಒನ್ ಟು ತ್ರಿಬಲ್ ಉರ್ಕಂತೀಯ, ಆ ಟೈಮ್ ಬರುತ್ತೆ, ವೆಯ್ಟ್ ಮಾಡು ವೆಯ್ಟ್ ಮಾಡು. ಅದಕ್ಕೋಸ್ಕರ ಕರ್ನಾಟಕ ಜನತೆ ಕಾಯ್ತಾ ಇದ್ದಾರೆ ಆ ಟೈಮ್ಗೋಸ್ಕರ.
ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಮೇಡಮ್ ನಿಮಗೆ?
ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ಬೇಕು.
ಓಕೆ, gilli ಅಂತ ಬಿಟ್ಟು ನಿಮ್ಮ ಫ್ರೆಂಡ್ ಏನು gilli ಅನ್ನೋ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ನಾನು ಯಾವಾಗ ಆ ವಿಶ್ ಎಲ್ಲರಿಗೂ ಮಾಡ್ತೀನಿ. ಚೆನ್ನಾಗಿ ಆಡೋರ್.
ಓಕೆ.
ಇವ್ರ ಅಕ್ಕನ ಒಳಗೆ ಏನು ದೌಲತ್ ನೋಡಿ.
ನಿನ್ನ ಅಕ್ಕನ್ ಮೆರಿ ಅದೆಷ್ಟು ದಿನ ಮೆರಿತೀಯ ಮೆರಿ.
ಏ ಅಕ್ಕ, ಸುಮ್ಮನೆ gilli ಬಗ್ಗೆ ಮಾತಾಡೋ ಸೀನ್ ಎಲ್ಲ ಇಲ್ಲ. ಯಾಕೆಂದ್ರೆ ಅವರು ಹಿಂದಿ ಫಿಲಮ್ ಹೀರೋಯಿನ್ ಅಲ್ವಾ. ಆದರೂ ಅಕ್ಕನ ರೇಂಜ್ಗೆ ನಮ್ಮ ಹುಡುಗ ನರಿ ಬುದ್ಧಿ ಎಲ್ಲ ತೋರ್ಸಲ್ಲ. ಅವನೇನಿದ್ರು ಎಕ್ಸ್ಟ್ರಾಡಿನರಿ.
ನಾನು ಮೊದಲನೇ ಬಂದಿದ್ದು ಮಹಾನಟಿಯಿಂದ. ಅದಾದ್ಮೇಲೆ ನಾನು ಡಿ ಕೆ ಡಿ ಮಾಡಿದ್ದು. ಡಿ ಕೆ ಡಿ ಅರ್ಧದವರೆಗೂ ನಾನು ಒಬ್ಬಳೇ ಮಾಡಿದ್ದೀನಿ. ನನ್ನ ಪಾರ್ಟ್ನರ್ ಬಂದ್ಬಿಟ್ಟು ಉಜ್ವಲ್. ಕಷ್ಟಪಟ್ಟು ಚೆನ್ನಾಗೇ ಮಾಡಿದೀವಿ. ಅದಾದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ gilli ಅವ್ರು ಬಂದಿದ್ದು.
ಅಕ್ಕ, ನೀನ್ ಯಾರು ಅಂತ ನಮ್ಮ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರ್ಲಿಲ್ಲ. gilli ಯಾವಾಗ ನಿಮ್ ಜೊತೆಗೆ ಬಂದ, ನಮ್ ಗಿಲ್ಲಿನೇ ನಿಮ್ಗೆ ಇಡೀ ಕರ್ನಾಟಕದ ಜನ ಜನತೆಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು. ಏನಂತೀರಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಇನ್ನೊಂದು ಅಕ್ಕ, ನೀನು ಇವಾಗ gilli ಆಪೋಸಿಟ್ ನಿಂತ್ಕೊತಾ ಇದ್ಯಾ? gilli ಆಪೋಸಿಟ್ ನಿಂತ್ಕೊಂಡ್ರೆ ನೀನು ಪ್ಲಸ್ ಆಗಲ್ಲ, ಮೈನಸ್ ಐತ್ಯಾ. ಅದೊಂದು ಯೋಚನೆ ಮಾಡು. ಯಾವತ್ತಿದ್ರು ನಮ್ gilli ಟಾಪಲ್ಲಿ ಇರ್ತಾನೆ. ವೆಯ್ಟ್ ಮಾಡು, ನಿನ್ನ ಭವಿಷ್ಯ ನನ್ನ ನಮ್ಮ ಜನಗಳ ಕಣ್ಮುಂದೆ ಕಾಣಿಸ್ತೈತೆ. gilli ಆಪೋಸಿಟ್ ಬಂದ್ರೆ ನೀನು ಗೊತ್ತಲ್ಲ, gilli ನಿನ್ ಭವಿಷ್ಯ ಕಣ್ಮುಂದೆ ಕಾಣಿಸ್ತೈತೆ. Wait and see. Jai gillinata.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.